ಎಷ್ಟೊಂದು ಬಾರಿ ಈ ರೀತಿ ಆಗುತ್ತಲ್ಲ, ವಿದ್ಯಾರ್ಥಿಗಳು ಎಷ್ಟೊಂದು ಚೆನ್ನಾಗಿ ಪರೀಕ್ಷೆಗೆ ತಯಾರಿ ಮಾಡ್ಕೊಂಡು ಹೋಗಿರ್ತಾರೆ, ತುಂಬಾ ಚೆನ್ನಾಗಿ ಓದ್ಕೊಂಡು ಹೋಗಿರ್ತಾರೆ. ಆದರೆ ಪರೀಕ್ಷೆಯನ್ನ ಬರೆಯಬೇಕಾದ್ರೆ ಕೆಲವೊಂದು ಸಾಮಾನ್ಯವಾದಂತಹ ತಪ್ಪುಗಳನ್ನು ಮಾಡ್ತಾರೆ. ಈ ತಪ್ಪುಗಳಿಂದಾಗಿ ಏನಾಗುತ್ತೆ, ಅವರಿಗೆ ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾರ್ಥಿಗಳು ಅಂದ್ರೆ ಸುಮಾರು 70 to 80% ವಿದ್ಯಾರ್ಥಿಗಳು ಈ ತಪ್ಪುಗಳನ್ನ ಪರೀಕ್ಷೆಯನ್ನ ಬರಿಬೇಕಾದ್ರೆ ಮಾಡ್ತಾರೆ. ಅವರು ಮಾಡುವಂತಹ ಆ ತಪ್ಪುಗಳು ಯಾವ್ಯಾವ್ದು, ಅದನ್ನ ಅವರು ಯಾವ ರೀತಿ ಸರಿಪಡಿಸ್ಕೊಳ್ಬಹುದು, ಇದರಿಂದ ಅವರು ಉತ್ತಮ ಅಂಕಗಳನ್ನ ಯಾವ ರೀತಿ ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ವಿದ್ಯಾರ್ಥಿಗಳು ಮಾಡುವಂತಹ ಸಾಮಾನ್ಯವಾದ ತಪ್ಪು ಅಂತ ಹೇಳಿದ್ರೆ, ಪ್ರಶ್ನೆ ಪತ್ರಿಕೆ ಇವರ ಕೈಗೆ ಸಿಕ್ಕ ತಕ್ಷಣ ಇವರು ಉತ್ತರವನ್ನ ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ಸಾಮಾನ್ಯವಾಗಿ ಎಲ್ಲಾ ಪರೀಕ್ಷೆಗಳಲ್ಲಿಯೂ, ಅದು CBSE ಆಗಿರ್ಬೋದು, ICSE ಆಗಿರ್ಬೋದು, ಸ್ಟೇಟ್ ಬೋರ್ಡ್ ಆಗಿರ್ಬೋದು, PU exams ಆಗಿರ್ಬೋದು, ಯಾವುದೇ ಬೋರ್ಡ್ ಎಕ್ಸಾಮ್ಸ್ ಆಗಿರ್ಬೋದು, ಕ್ಲಾಸ್ ಎಕ್ಸಾಮ್ಸ್ ಆಗಿರ್ಬೋದು, ಪ್ರಶ್ನೆ ಪತ್ರಿಕೆಯನ್ನ ಓದಲಿಕ್ಕೆ ಅಂತ ಸಮಯವನ್ನ ನಿಗದಿ ಮಾಡಲಾಗಿದೆ. ಆ ಸಮಯ ಎಷ್ಟು ಅಂತ ತಿಳ್ಕೊಂಡು ಆ ಸಮಯವನ್ನ ಸಂಪೂರ್ಣವಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನ ಓದಲಿಕ್ಕೆ ಬಳಸ್ಕೊಳ್ಳಿ. ಕೆಲವೊಂದ್ ಕಡೆ 5 ಮಿನಿಟ್ಸ್ ಕೊಟ್ಟಿರ್ತಾರೆ, ಕೆಲವೊಂದ್ ಕಡೆ 10 ಮಿನಿಟ್ಸ್, ಕೆಲವೊಂದ್ ಕಡೆ 15 ಮಿನಿಟ್ಸ್ ಕೂಡ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆಯನ್ನ ಓದಲಿಕ್ಕೆ. ಹಾಗಾಗಿ ನಿಮ್ಮ ಪರೀಕ್ಷೆಯಲ್ಲಿ ಎಷ್ಟು ಸಮಯವನ್ನ ನಿಮ್ಗೆ ಪ್ರಶ್ನೆ ಪತ್ರಿಕೆಯನ್ನ ಓದಲಿಕ್ಕೆ ಕೊಟ್ಟಿದ್ದಾರೆ, ಆ ಸಮಯವನ್ನ ನೀವು ಸಂಪೂರ್ಣವಾಗಿ ಪ್ರಶ್ನೆ ಪತ್ರಿಕೆಯನ್ನ ಓದಲಿಕ್ಕೆ ಉಪಯೋಗಿಸಿಕೊಳ್ಳಿ. ಪ್ರಶ್ನೆ ಪತ್ರಿಕೆಯನ್ನ ಸಂಪೂರ್ಣವಾಗಿ ಇನ್ ಡೀಟೇಲ್ ನಿಧಾನವಾಗಿ ಎಲ್ಲಾ ಪ್ರಶ್ನೆಗಳನ್ನ, ಎಲ್ಲಾ ಕೆಟಗರಿಗಳನ್ನ, ಎಲ್ಲಾ ಇನ್ಸ್ಟ್ರಕ್ಷನ್ಸ್ ನ ನೀವು ಓದ್ಕೊಳ್ಬೇಕಾಗತ್ತೆ. ಇಲ್ದಿದ್ರೆ ಏನಾಗತ್ತೆ, ಕೆಲವೊಮ್ಮೆ ಚಾಯ್ಸಸ್ ಕೊಟ್ಟಿರ್ತಾರೆ, ನೀವು ಆ ಚಾಯ್ಸ್ ನ ನೋಡದೆ ಇದ್ರೆ ನೀವೇನ್ ಮಾಡ್ತೀರಾ, ಫಾರ್ ಎಕ್ಸಾಂಪಲ್ ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ 4 ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದು 6 ಕ್ವಶನ್ಸ್ ನ ಆ ಕ್ಯಾಟಗರಿನಲ್ಲಿ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, 3 ಮಾರ್ಕ್ಸ್ ಕ್ವಶನ್ ಅಂತ ಇಟ್ಕೊಳ್ಳಿ. ನೀವೇನ್ ಮಾಡ್ತೀರಾ, ಈ 4 ಪ್ರಶ್ನೆಗಳಿಗೆ ಅನ್ನೋದನ್ನ ನೀವೇನಾದ್ರೂ ಕರೆಕ್ಟ್ ಆಗಿ ಓದಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ, ಅಥವಾ ನೀವು ಬರೆಯೋ ಆತುರದಲ್ಲಿ ನೀವೇನ್ ಮಾಡ್ತೀರಾ, ಈ 4 ಪ್ರಶ್ನೆಗಳಿಗೆ ಅಂತ ನೀವೇನಾದ್ರೂ ಗಮನಿಸದೇ ಇದ್ದಾಗ ನೀವು ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರ್ತ್ಕೊಂಡು ಕೂತ್ಕೊಳ್ತೀರಾ. ಇದರಿಂದ ಏನಾಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಹಾಗೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬ್ಲೈಂಡ್ ಸ್ಟೂಡೆಂಟ್ಸ್ಗೆ ಅಂತ ಕ್ವಶನ್ಸ್ ಇರುತ್ತೆ. ನೀವೇನ್ ಮಾಡ್ತೀರಾ, ಕರೆಕ್ಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಓದದೇನೆ ಆ ಬ್ಲೈಂಡ್ ಸ್ಟೂಡೆಂಟ್ಸ್ಗೆ ಕೊಟ್ಟಿರುವಂತಹ ಪ್ರಶ್ನೆಯನ್ನ ನೀವು ಆನ್ಸರ್ ಮಾಡ್ತೀರಾ, ನಿಮಗೆ ಕೊಟ್ಟಿರುವ ಪ್ರಶ್ನೆಯನ್ನ ನೀವು ಆನ್ಸರ್ ಮಾಡೋದೇ ಇಲ್ಲ. ಈ ರೀತಿ ಆದಾಗ ಏನಾಗುತ್ತೆ, ನಿಮಗೆ ಟೈಮು ಕೂಡ ವೇಸ್ಟ್ ಆಗುತ್ತೆ, ಅಂಕಗಳು ಕೂಡ ನಿಮ್ಗೆ ಕಡಿಮೆ ಬರುತ್ತೆ. ಹಾಗಾಗಿ ಪ್ರಶ್ನೆ ಪತ್ರಿಕೆ ಓದೋದು ತುಂಬಾ ಮುಖ್ಯ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಪ್ರಶ್ನೆ ಪತ್ರಿಕೆಯನ್ನ ಓದದೆ ಹಾಗೇನೆ ನೀವು ಉತ್ತರವನ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಡಿ. ಪ್ರಶ್ನೆ ಪತ್ರಿಕೆ ಕೊಟ್ಟ ತಕ್ಷಣ ನೀವು ಸಂಪೂರ್ಣವಾಗಿ ಇನ್ ಡೀಟೇಲ್ ಪ್ರಶ್ನೆ ಪತ್ರಿಕೆಯನ್ನ ಮೊದಲು ಓದಲೇಬೇಕಾಗತ್ತೆ. ಇನ್ನು ಎರಡನೆಯದಾಗಿ ವಿದ್ಯಾರ್ಥಿಗಳು ಮಾಡುವಂತಹ ಸಾಮಾನ್ಯವಾದಂತಹ ತಪ್ಪು ಅಂತ ಹೇಳಿದ್ರೆ ಪುವರ್ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು. ಅಂದ್ರೆ ಯಾವುದೋ ಒಂದು ಪ್ರಶ್ನೆಗೆ ತುಂಬಾ ಹೆಚ್ಚು ಸಮಯವನ್ನ ತೆಗೆದುಕೊಳ್ತಾರೆ ಉತ್ತರವನ್ನ ಬರೀಲಿಕ್ಕೆ. ಈ ರೀತಿ ಆದಾಗ ಏನಾಗುತ್ತೆ, ಬೇರೆ ಪ್ರಶ್ನೆಗಳಿಗೆ ಉತ್ತರವನ್ನ ಬರೀಲಿಕ್ಕೆ ಸಮಯ ಸಾಕಾಗೋದಿಲ್ಲ. ಯಾಕೆ ಹೀಗಾಗತ್ತೆ? ಇದು 2 ಕಾರಣಗಳಿಂದ ಆಗತ್ತೆ. ಮೊದಲನೆಯದು, ಉತ್ತರ ಗೊತ್ತಿಲ್ಲದೆ ಇದ್ದಾಗ ಎರಡನೇದು ಉತ್ತರ ಗೊತ್ತಿದ್ದಾಗ. ಉತ್ತರ ಗೊತ್ತಿಲ್ಲದೆ ಇದ್ದಾಗ ಅಂತ ಹೇಳಿದ್ರೆ ನೀವು ಯಾವ್ದೋ ಒಂದು ಪ್ರಶ್ನೆಗೆ ಉತ್ತರವನ್ನ ಬರೆಯೋದಕ್ಕೆ ಹೋಗ್ತೀರಾ, ಉತ್ತರ ಜ್ಞಾಪಕ ಬರ್ತಾ ಇರಲ್ಲ, ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಬರೀತಾ ಇರ್ತೀರಾ. ಆಗ ಏನಾಗುತ್ತೆ, ಆ ಒಂದು ಪ್ರಶ್ನೆಗೆ ನೀವು ಹೆಚ್ಚು ಸಮಯವನ್ನ ತೆಗೆದುಕೊಳ್ತೀರಾ ಉತ್ತರವನ್ನ ಬರೆಯಲಿಕ್ಕೆ. ಎರಡನೆಯದಾಗಿ ಉತ್ತರ ಗೊತ್ತಿದ್ದಾಗ ಕೂಡ ನೀವು ಏನ್ ಮಾಡ್ತೀರಾ, ತುಂಬಾ ಹೆಚ್ಚು ಸಮಯವನ್ನ ತೆಗೆದುಕೊಳ್ತೀರಾ. ಅಂದ್ರೆ ಆ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ತುಂಬಾನೇ ಮಾಹಿತಿ ಇರುತ್ತೆ, ವಿಷಯ ಇರುತ್ತೆ. ನೀವೇನ್ ಮಾಡ್ತೀರಾ, ಫಾರ್ ಎಕ್ಸಾಂಪಲ್ 4 ಮಾರ್ಕ್ಸ್ ಕ್ವಶನ್ ಇದ್ರೆ ನೀವು 4 ಮಾರ್ಕ್ಸ್ಗಷ್ಟೇ ನೀವು ಉತ್ತರವನ್ನ ಬರಿಬೇಕು. ಆದ್ರೆ ನೀವೇನ್ ಮಾಡ್ತೀರಾ, ಆ ಪ್ರಶ್ನೆಗೆ ನಿಮ್ಮ ಹತ್ರ ಹೆಚ್ಚು ವಿಷಯ ಇರುತ್ತೆ, ಹೆಚ್ಚು ಮಾಹಿತಿ ಇರುತ್ತೆ, ಹೆಚ್ಚು ಉತ್ತರ ಇರುತ್ತೆ. ಹಾಗಾಗಿ ನೀವು 4 ಮಾರ್ಕ್ಸ್ಗೆ ನೀವು 4 ಮಾರ್ಕ್ಸ್ ಅಷ್ಟೇ ನೀವು ಆನ್ಸರ್ ಬರಿಬೇಕು. ಆದ್ರೆ ನೀವೇನ್ ಮಾಡ್ತೀರಾ, ಪೇಜ್ ಗಟ್ಟಲೆ ಅಂದ್ರೆ ಪುಟಗಟ್ಟಲೆ ನೀವು ಆನ್ಸರ್ ಬರ್ಕೊಂಡು ಕೂತ್ಕೊಂಡ್ಬಿಡ್ತೀರಾ. ನಿಮ್ಗೆ ಏನೇನ್ ಗೊತ್ತು ಎಲ್ಲವನ್ನ ಕೂಡ ನೀವು ಬರಿತಾ ಹೋಗ್ತೀರಾ. ಇದ್ರಿಂದಾನು ಕೂಡ ಏನಾಗುತ್ತೆ, ನಿಮ್ಮ ಒಂದು ಸಮಯ ವೇಸ್ಟ್ ಆಗುತ್ತೆ. ಹಾಗಾಗಿ ಯಾವ ಪ್ರಶ್ನೆಗೆ ಎಷ್ಟು ಉತ್ತರ ಬರೀಬೇಕು, ಎಷ್ಟು ಸಮಯದಲ್ಲಿ ಬರೀಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. ಹೀಗಿದ್ದಾಗ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಂತಹ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರವನ್ನ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೂರನೆಯದಾಗಿ ವಿದ್ಯಾರ್ಥಿಗಳು ಮಾಡುವಂತಹ ತಪ್ಪು ಅಂತ ಹೇಳಿದ್ರೆ, ಪ್ರಶ್ನೆ ಪತ್ರಿಕೆಯನ್ನ ಓದಿದಾಗ ಇವರಿಗೆ ಕೆಲವು ಪ್ರಶ್ನೆಗಳು ತುಂಬಾ ಸುಲಭ ಅನ್ಸುತ್ತೆ, ಕೆಲವು ಪ್ರಶ್ನೆಗಳು ಕಷ್ಟಕರ ಅನ್ಸುತ್ತೆ. ಅದಕ್ಕೆ ಇವ್ರೇನ್ ಮಾಡ್ತಾರೆ, ಹೇಗಿದ್ರು ನನ್ಗೆ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಗೊತ್ತಲ್ಲ, ಇದೆಲ್ಲ ತುಂಬಾ ಈಸಿ ಆಗಿರುವಂತಹ ಪ್ರಶ್ನೆಗಳು, ಇದಕ್ಕೆ ನಾನು ಉತ್ತರವನ್ನ ಆಮೇಲೆ ಬರೆದ್ರಾಯ್ತು, ಮೊದಲು ಯಾವುದು ಕಷ್ಟ ಆ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಬರ್ದ್ ಬಿಡೋಣ ಅಂತ ಏನ್ ಮಾಡ್ತಾರೆ, ಮೊದಲು ಯಾವ ಪ್ರಶ್ನೆಗಳು ಇವ್ರಿಗೆ ಕಷ್ಟ ಅಂತ ಅನ್ಸುತ್ತೆ ಆ ಪ್ರಶ್ನೆಗಳಿಗೆ ಇವ್ರಿಗೆ ಉತ್ತರವನ್ನ ಬರೀಲಿಕ್ಕೆ ಹೋಗ್ತಾರೆ. ಅಲ್ಲಿ ಇವರು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳೋದ್ರಿಂದ ಈಸಿ ಆಗಿರುವಂತಹ ಕ್ವಶನ್ಸ್ಗೆ ನೀವು ಇವರು ಉತ್ತರವನ್ನ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಮಿಸ್ಟೇಕ್ ನ ದಯವಿಟ್ಟು ಮಾಡಬೇಡಿ. ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದು ಯಾವುದು ಸುಲಭ ಪ್ರಶ್ನೆಗಳು ಅಂದ್ರೆ ಯಾವ ಪ್ರಶ್ನೆಗಳಿಗೆ ನಿಮ್ಗೆ ತುಂಬಾ ಚೆನ್ನಾಗಿ ಉತ್ತರ ಗೊತ್ತು ಆ ಪ್ರಶ್ನೆಗಳನ್ನ ನೀವು ಮೊದಲನೆಯದಾಗಿ ಎಲ್ಲವನ್ನ ಆ ಪ್ರಶ್ನೆಗಳನ್ನ ನೀವು ಬರೆದು ಮುಗಿಸಿ, ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರೆದು ಮುಗಿಸಿ ನಂತರ ನೀವೇನ್ ಮಾಡ್ಬೇಕು, ಕಷ್ಟಕರವಾದಂತಹ ಪ್ರಶ್ನೆಗಳನ್ನ ನೀವು ಅಟೆಂಪ್ಟ್ ಮಾಡ್ಬೇಕಾಗತ್ತೆ. ಇನ್ನು ನಾಲ್ಕನೆಯದಾಗಿ ವಿದ್ಯಾರ್ಥಿಗಳು ಮಾಡುವಂತಹ ಸಾಮಾನ್ಯವಾದಂತಹ ತಪ್ಪು ಅಂತ ಹೇಳಿದ್ರೆ, ಉತ್ತರ ಪತ್ರಿಕೆಯನ್ನ ಕೊಡುವುದಕ್ಕಿಂತ ಮುಂಚೆ ಅಂದ್ರೆ ಸಬ್ಮಿಟ್ ಮಾಡುವುದಕ್ಕಿಂತ ಮುಂಚೆ ಅದನ್ನ ಪ್ರಾಪರ್ ಆಗಿ ಚೆಕ್ ಮಾಡ್ಬೇಕು. ಪ್ರಾಪರ್ ಆಗಿ ಚೆಕ್ ಮಾಡ್ದೇನೆ ಇವ್ರೇನ್ ಮಾಡ್ತಾರೆ, ಉತ್ತರ ಪತ್ರಿಕೆಯನ್ನ ಸಬ್ಮಿಟ್ ಮಾಡ್ಬಿಡ್ತಾರೆ. ಏನೆಲ್ಲ ಚೆಕ್ ಮಾಡ್ಬೇಕು, ರಿಜಿಸ್ಟರ್ ನಂಬರ್ ಕರೆಕ್ಟ್ ಆಗಿ ಬರ್ದಿದ್ದೀರಾ ಚೆಕ್ ಮಾಡ್ಬೇಕು, ಎಷ್ಟು ನೀವು ಅಡಿಷನಲ್ ಶೀಟ್ಸ್ ತಗೊಂಡಿದ್ದೀರಾ ಅದನ್ನೆಲ್ಲ ನೀವು ಮೆನ್ಷನ್ ಮಾಡಿದೀರಾ ಅದನ್ನೆಲ್ಲ ಚೆಕ್ ಮಾಡ್ಬೇಕು, ರಿಜಿಸ್ಟರ್ ನಂಬರ್ ಎಲ್ಲಾ ಶೀಟ್ಗಳ ಮೇಲೆ ನೀವು ಬರ್ದಿದ್ದೀರಾ ಅದನ್ನ ಚೆಕ್ ಮಾಡ್ಬೇಕಾಗತ್ತೆ. ಹಾಗೇನೆ ಕ್ವಶನ್ ನಂಬರ್ಸ್ ನೀವು ಪ್ರಾಪರ್ ಆಗಿ ಬರ್ದಿದ್ದೀರಾ, ಆ ಪ್ರಶ್ನೆಗೆ ಆ ಉತ್ತರಕ್ಕೆ ಪ್ರಾಪರ್ ಆದಂತಹ ಕ್ವಶನ್ ನಂಬರ್ಸ್ ನ ಕರೆಕ್ಟ್ ಕ್ವಶನ್ ನಂಬರ್ಸ್ ನ ಹಾಕಿದೀರಾ ಅದನ್ನ ಚೆಕ್ ಮಾಡ್ಬೇಕಾಗತ್ತೆ. ಹಾಗೇನೆ ಎಲ್ಲಾ ಪ್ರಶ್ನೆಗಳಿಗೂ ನೀವು ಉತ್ತರಗಳನ್ನ ಬರ್ದಿದ್ದೀರಾ ಇದನ್ನ ಚೆಕ್ ಮಾಡ್ಬೇಕಾಗತ್ತೆ. ಹಾಗೆ ಕೀವರ್ಡ್ಸ್ ನ ಕರೆಕ್ಟ್ ಆಗಿ ಅಂಡರ್ಲೈನ್ ಮಾಡಿದೀರಾ ಚೆಕ್ ಮಾಡ್ಬೇಕಾಗತ್ತೆ. ಹಾಗೆ ಡಯಾಗ್ರಾಮ್ಸ್ ನ ಲೇಬಲ್ ಮಾಡಿದೀರಾ, ಎಲ್ಲಾದ್ರೂ ಏನಾದ್ರೂ ಮಿಸ್ಟೇಕ್ ಆಗಿದೆಯಾ, ಅಥವಾ ಯಾವ್ದಾದ್ರು ಒಂದು ಪ್ರಶ್ನೆಯನ್ನ ಎರಡೆರಡು ಬಾರಿ ಬರ್ದಿದ್ದೀರಾ, ಎಲ್ಲಿ ನೀವು ಯಾವ್ದಾದ್ರು ಪ್ರಶ್ನೆಗೆ ಉತ್ತರವನ್ನ ಬರೆದು ಅದು ತಪ್ಪಿದ್ರೆ ಅದನ್ನ ಕಟ್ ಮಾಡೋದಕ್ಕೆ ಏನಾದ್ರೂ ಮಾಡ್ತಿದ್ದೀರಾ, ಇದೆಲ್ಲವನ್ನ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಉತ್ತರ ಪತ್ರಿಕೆಯನ್ನ ಪ್ರಾಪರ್ ಆಗಿ ಚೆಕ್ ಮಾಡಿ ಸಬ್ಮಿಟ್ ಮಾಡೋದ್ರಿಂದ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ನೀವು ಸರಿಪಡಿಸ್ಲಿಕ್ಕೆ ನಿಮ್ಗೆ ಒಂದು ಕೊನೆಯ ಅವಕಾಶ ಇರುತ್ತೆ. ಇನ್ನು ಐದನೆಯದಾಗಿ, ವಿದ್ಯಾರ್ಥಿಗಳು ಕೆಲವೊಮ್ಮೆ ಅವರು ಬರೆದಿರುವಂತಹ ಉತ್ತರ ಓದಲಿಕ್ಕೆ ಆಗೋದೇ ಇಲ್ಲ, ಆ ರೀತಿ ಉತ್ತರವನ್ನ ಬರೆದಿರ್ತಾರೆ. ನೋಡಿ, ದಯವಿಟ್ಟು ಗಮನಿಸಿ, ನಿಮ್ಮ ಹ್ಯಾಂಡ್ ರೈಟಿಂಗ್ ತುಂಬಾ ನೀಟಾಗಿ ಇಲ್ದಿದ್ರೂನು ಲೆಜಿಬಲ್ ಆಗಿರುವಂತದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ಓದಲಿಕ್ಕೆ ಸಾಧ್ಯವಾಗುವಂತಹ ಹ್ಯಾಂಡ್ ರೈಟಿಂಗ್ ನಿಮ್ಮದಾಗಿರ್ಬೇಕು. ನೀವೇನ್ ಬರ್ದಿದ್ದೀರಾ ಅಂತಾನೆ ಅಲ್ಲಿ ಕರೆಕ್ಷನ್ ಮಾಡುವವರಿಗೆ ಗೊತ್ತಾಗದೆ ಇದ್ರೆ ಏನಾಗುತ್ತೆ, ಅವರು ಮಿನಿಮಮ್ 1 ಮಾರ್ಕ್ ಕೊಡ್ತಾರೆ, ಇಲ್ಲ 0 ಹಾಕ್ತಾರೆ, ಎಲ್ಲ ತಪ್ಪು ಉತ್ತರ ಅಂತ ಹೇಳ್ಬಿಟ್ಟು ಮಾರ್ಕ್ಸೇ ಕೊಡೋದಿಲ್ಲ. ಹಾಗಾಗಿ ನಿಮ್ಮ ಬರವಣಿಗೆ ಲೆಜಿಬಲ್ ಆಗಿರೋದು, ಅಂದ್ರೆ ಓದುವ ರೀತಿಯಲ್ಲಿ ಇರ್ಬೇಕಾಗಿರುವಂತದ್ದು ತುಂಬಾನೇ ಮುಖ್ಯ ಆಗುತ್ತೆ. ಇನ್ನು ಆರನೆಯದಾಗಿ ವಿದ್ಯಾರ್ಥಿಗಳು ಮಾಡುವಂತಹ ತಪ್ಪು ಅಂತ ಹೇಳಿದ್ರೆ ಪ್ರಶ್ನೆಗಳನ್ನ ಸರಿಯಾಗಿ ಓದದೇ ಇರೋದು. ಯಾವುದೋ ಪ್ರಶ್ನೆ ಓದೋದು, ಯಾವುದೋ ಉತ್ತರವನ್ನ ಬರೆಯುವಂಥದ್ದು. ಈ ರೀತಿ ದಯವಿಟ್ಟು ಮಾಡಬೇಡಿ. ಪ್ರಶ್ನೆಯನ್ನ ಸರಿಯಾಗಿ ಓದಿಕೊಳ್ಳಿ. ಕೆಲವೊಮ್ಮೆ ಏನಾಗುತ್ತೆ, ಪ್ರಶ್ನೆಗಳನ್ನ ತುಂಬಾ ಟ್ರಿಕ್ಕಿಯಾಗಿ ಕೇಳಿರ್ತಾರೆ. ಸೊ ಹಾಗಾಗಿ ನೀವು ಪ್ರಶ್ನೆಯನ್ನ ಸರಿಯಾಗಿ ಓದದೇ ಇದ್ದಾಗ ನಿಮ್ಗೆ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಯಾವುದೋ ಒಂದು ಉತ್ತರವನ್ನ ನೀವು ಬರೆದು ಬಿಡ್ತೀರಾ, ಆದ್ರೆ ಅದು ಸರಿಯಾದಂತಹ ಉತ್ತರ ಆಗಿರೋದಿಲ್ಲ. ಹಾಗಾಗಿ ಪ್ರಶ್ನೆಯನ್ನ ಕರೆಕ್ಟ್ ಆಗಿ ಓದಿ ಅನಲೈಸ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಇದಕ್ಕೆ ಏನು ಉತ್ತರ ಬರಿಬೇಕು ಅಂತ ಯೋಚನೆ ಮಾಡಿ ನೀವು ಉತ್ತರವನ್ನ ಬರಿಬೇಕಾಗತ್ತೆ. ಇನ್ನು ಕೊನೆಯದಾಗಿ ವಿದ್ಯಾರ್ಥಿಗಳು ಮಾಡುವಂತಹ ತಪ್ಪು ಅಂತ ಹೇಳಿದ್ರೆ, ಯಾವುದೋ ಒಂದು ಪ್ರಶ್ನೆಯನ್ನ ಓದ್ತಾರೆ, ಅದಕ್ಕೆ ಉತ್ತರ ಅರೆಬರೆ ಬರ್ತಾ ಇರುತ್ತೆ, ಪೂರ್ಣವಾಗಿ ಉತ್ತರ ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ಆ ಪ್ರಶ್ನೆಯನ್ನ ಸಂಪೂರ್ಣವಾಗಿ ಉತ್ತರಿಸದನೆ ಹಾಗೇನೆ ಬಿಟ್ಬಿಡ್ತಾರೆ. ದಯವಿಟ್ಟು ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಎಕ್ಸಾಮಿನೇಷನ್ ಅಲ್ಲಿ ನೆಗೆಟಿವ್ ಮಾರ್ಕಿಂಗ್ ಅಂತೂ ಇಲ್ಲ. ಸೊ ಹಾಗಾಗಿ ನೀವು ಯಾರೆಲ್ಲ ಬೋರ್ಡ್ ಎಕ್ಸಾಮ್ಸ್ ಬರೀತಾ ಇದ್ದೀರಾ, ಕ್ಲಾಸ್ ಎಕ್ಸಾಮ್ಸ್ ಬರೀತಾ ಇದ್ದೀರಾ, ಯಾವ್ದಾದ್ರು ಪ್ರಶ್ನೆಗೆ ನಿಮ್ಗೆ ಪಾರ್ಷಿಯಲ್ ಆಗಿ ಉತ್ತರ ಗೊತ್ತಿದ್ರೆ, ಅಲ್ಪ ಸ್ವಲ್ಪ ಉತ್ತರ ಗೊತ್ತಿದ್ರೆ ದಯವಿಟ್ಟು ಆ ಉತ್ತರವನ್ನ ಬರೆಯಿರಿ. ಇದರಿಂದ ನಿಮ್ಗೆ ಆ ಪ್ರಶ್ನೆ ಏನಾದ್ರೂ 3 ಅಂಕಗಳಿಗೆ ಇದ್ರೆ ಅಟ್ಲೀಸ್ಟ್ ನಿಮ್ಗೆ ಹಾಫ್ ಮಾರ್ಕ್ ಇಲ್ಲ 1 ಮಾರ್ಕ್ ಆದ್ರೂ ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾವ ಪ್ರಶ್ನೆಗಳನ್ನು ಕೂಡ ನೀವು ಸ್ಕಿಪ್ ಮಾಡದೆ ಎಲ್ಲಾ ಪ್ರಶ್ನೆಗಳಿಗೂ ಅದಕ್ಕೆ ರಿಲೇಟೆಡ್ ಆದಂತಹ ಉತ್ತರವನ್ನ ನೀವು ಬರೆದು ಬಂದಾಗ ಅಟ್ಲೀಸ್ಟ್ ನಿಮ್ಗೆ ಆ ಪ್ರಶ್ನೆಗೆ ಸಂಪೂರ್ಣವಾದಂತಹ ಅಂಕ ಸಿಗದೇ ಇದ್ರೂನು ಅಟ್ಲೀಸ್ಟ್ ಹಾಫ್ ಮಾರ್ಕ್ ಅಥವಾ 1 ಮಾರ್ಕ್ ಸಿಗೋ ಚಾನ್ಸಸ್ ಕೂಡ ಇರುತ್ತೆ. ದಯವಿಟ್ಟು ಇದನ್ನ ಮಿಸ್ ಮಾಡ್ಕೋಬೇಡಿ. ಪರೀಕ್ಷಾ ಸಮಯದಲ್ಲಿ ಪರೀಕ್ಷೆ ಬರೆಯಬೇಕಾದ್ರೆ ಮಾಡುವಂತಹ ಈ ಎಲ್ಲಾ ತಪ್ಪುಗಳನ್ನ ನೀವು ತುಂಬಾ ಈಸಿಯಾಗಿ ಅವಾಯ್ಡ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಮಾಕ್ ಎಕ್ಸಾಮಿನೇಷನ್ಸ್ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ಮನೆಯಲ್ಲೇನೆ ನೀವು ಏನ್ ಮಾಡ್ಬೇಕಾಗತ್ತೆ, ಕ್ವಶನ್ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಮಾಡೆಲ್ ಕ್ವಶನ್ ಪೇಪರ್ಸ್ ಇರುತ್ತೆ. ಎಲ್ಲಾ ಸಬ್ಜೆಕ್ಟ್ಸ್ ಅಲ್ಲಿಯೂ ನೀವು ಮಾಡೆಲ್ ಕ್ವಶನ್ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡಿದಾಗ, ಅಂದ್ರೆ ಈ ಎಲ್ಲಾ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿದಾಗ ಅಂದ್ರೆ ನೀವು ಎಕ್ಸಾಮಿನೇಷನ್ ಹಾಲಲ್ಲಿ ಹೋದಾಗ ನೀವು ಯಾವ ರೀತಿ ಪರೀಕ್ಷೆಯನ್ನ ಬರೀತೀರಾ ಅದೇ ರೀತಿ ಒಂದು ಟೈಮರ್ ಇಟ್ಕೊಂಡು ಇಲ್ಲಿಯೂ ಕೂಡ ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡ ನಂತರ, ಅಂದ್ರೆ ಮಾಡೆಲ್ ಕ್ವಶನ್ ಪೇಪರ್ ತೆಗೆದುಕೊಂಡ ತಕ್ಷಣ ಮೊದಲು ಪ್ರಶ್ನೆ ಪತ್ರಿಕೆಯನ್ನ ಓದೋದು, ಎಲ್ಲ ಇನ್ಸ್ಟ್ರಕ್ಷನ್ಸ್ ನ ಕರೆಕ್ಟ್ ಆಗಿ ಓದ್ಕೊಳ್ಳೋದು, ಈ ರೀತಿ ಎಲ್ಲಾ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಯಾವುದೇ ಮಿಸ್ಟೇಕ್ ಅನ್ನ ಆಗದೆ ಇರೋ ರೀತಿನಲ್ಲಿ ನೀವು ಪರೀಕ್ಷೆಯನ್ನ ಬರೆಯೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅಲ್ಲಿ ಆನ್ಯುವಲ್ ಎಕ್ಸಾಮಿನೇಷನ್ ಅಲ್ಲಿ ಅಥವಾ ಬೋರ್ಡ್ ಎಕ್ಸಾಮಿನೇಷನ್ ಅಲ್ಲಿ ನೀವು ಯಾವುದೇ ಮಿಸ್ಟೇಕ್ಸ್ ಮಾಡೋದಕ್ಕೂ ಕೂಡ ಸಾಧ್ಯ ಇರೋದಿಲ್ಲ. ಈ ಎಲ್ಲಾ ಮಿಸ್ಟೇಕ್ಸ್ ನ ನೀವು ಅವಾಯ್ಡ್ ಮಾಡ್ಬೋದು. ತುಂಬಾ ರಿಲ್ಯಾಕ್ಸ್ ಆಗಿ ನೀವು ಎಕ್ಸಾಮ್ ಅನ್ನ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಪ್ರಯೋಜನ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.